ಪಾರ್ಟೀಸ್ ಇರ್ಲಿ, ಔಟಿಂಗ್ ಇರ್ಲಿ, ಟ್ರೆಂಡಿಂಗ್ ಏನಂದ್ರೆ ಪ್ರತಿಯೊಬ್ಬರು ಮಹಿಳೆಯರಿಗೆ ಸ್ಟೈಲಿಶ್ ಬೇಕು, ಯೂನಿಕ್ ಬೇಕು, ಕಲರ್ಸ್ ವೆರೈಟೀಸ್ ಇರ್ಲಿ, ವರ್ಕ್ ಇರ್ಲಿ, ಇಲ್ವಾ? ಸೊ ನಾನ್ ಮಾತಾಡ್ತಾ ಇರೋದು ಫ್ರೆಂಡ್ಸ್ ಡಿಸೈನರ್ ಸ್ಯಾರೀಸ್ ಬಗ್ಗೆ. ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ನಿಮ್ಗೋಸ್ಕರ designer boutique varieties of sarees ತಂದಿದ್ದೀನಿ, Jimmy Choo fabric special collections. ನೀವಿಲ್ಲಿ ನೋಡ್ಬೋದು, ಇವೆಲ್ಲ Jimmy Choo ಫ್ಯಾಬ್ರಿಕ್ ವೆರೈಟೀಸ್. ನಿಮ್ಗೆ ಜಸ್ಟ್ 200 ರೂಪಾಯಿನಿಂದ ಫ್ಯಾಕ್ಟರಿ ಪ್ರೈಸ್ ಅಲ್ಲಿ ಪರ್ಚೇಸ್ ಮಾಡ್ಕೋಬಹುದು ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ನಿಂದ. ವಿಡಿಯೋ ಎಂಡ್ ವರೆಗೂ ನೋಡಿ. ಬೊಟಿಕ್ ಸ್ಟಾರ್ಟ್ ಮಾಡಬೇಕು, ಬೊಟಿಕ್ ಅಲ್ಲಿ ಆಡ್ ಮಾಡಬೇಕು ಅನ್ನೋರ್ಗೆ ಈ ಕಲೆಕ್ಷನ್ಸ್ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಮಲ್ಟಿಪಲ್ ಪ್ರಾಫಿಟ್ ನೋಡ್ಬೋದು ರೀಟೇಲರ್ಸ್, ರೀಸೆಲ್ಲರ್ಸ್. ನಾನು ಅದೇ ಹೇಳ್ತೀನಿ, ಈ ವಿಡಿಯೋಸ್ ನೋಡ್ಬಿಟ್ಟು Jimmy Choo ಫ್ಯಾಬ್ರಿಕ್ಸ್ ನ ಡಿಮ್ಯಾಂಡೆಡ್ ಇರೋ ಸಿಟೀಸ್ ಅಲ್ಲಿ ನೀವು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಸೊ ಫ್ರೆಂಡ್ಸ್, ನಾನು ಹೇಳಿರೋ ತರ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಬ್ಯೂಟಿಫುಲ್ ಸ್ಯಾಂಪಲ್ ಪ್ಯಾಟರ್ನ್ಸ್ ಅಲ್ಲಿ Jimmy Choo fabric, light lavender base chamki disco stylish stone work pattern, thread work ಅಲ್ಲಿ ಲ್ಯಾವೆಂಡರ್ ಬೇಸ್ಡ್ ಅಲ್ಲಿ ಕರ್ವಿಂಗ್ ಡಿಸೈನರ್ ಸಾರಿ. ಈ ತರ ನೀವು ಪ್ಯಾಟರ್ನ್ಸ್ ಪರ್ಚೇಸ್ ಮಾಡ್ಕೋಬಹುದು ಫ್ಯಾಕ್ಟರಿ ಪ್ರೈಸ್ ಅಲ್ಲಿ. ಇದರಲ್ಲಿ ಕಲರ್ ಆಪ್ಷನ್ಸ್ ವಿತ್ ಬ್ಲೌಸ್ ನೀವು ನೋಡಬಹುದು. So next pattern, one of the mehndi colour shade ಅಲ್ಲಿ ಬೋಲ್ಡ್ ಕರ್ವಿಂಗ್ ಡಿಸೈನರ್ ಅಲ್ಲಿ ವೈರಿಂಗ್ ವರ್ಕ್ ಮಾಡಿದ್ದಾರೆ. ಮ್ಯಾಟ್ ಫಿನಿಶಿಂಗ್ ಲುಕ್ ಅಲ್ಲಿ ತುಂಬಾ ಶೈನಿಂಗ್ ಇರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಸಾಡಿ. ಇದರಲ್ಲಿನೂ ನಿಮ್ಗೆ colour options and sarees set to set ನೀವು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಫ್ಯಾಬ್ರಿಕ್ ಈ ತರ ಸೆಟ್ ಟು ಸೆಟ್ ಪ್ರತಿಯೊಂದರಲ್ಲಿ ನೀವು ನೋಡ್ಬೋದು. ಓಷಿಯನ್ ಬ್ಲೂ ಕಲರ್ ಫ್ಯಾಬ್ರಿಕ್ ಅಲ್ಲಿ ಈ ತರ ಓನ್ಲಿ ಥ್ರೆಡ್ ವರ್ಕ್ ಬೇಸ್ಡ್ ಅಲ್ಲಿ pinkish colour wiring work and thread work, multi thread work ಅಲ್ಲಿ simple and classy designer sarees ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ವೆರೈಟಿ ನೋಡೋಣ. ರಂಗೋಲಿ ಪ್ಯಾಟರ್ನ್ ಅಲ್ಲಿ one of the next rangoli pattern ಅಲ್ಲಿ ಈ ತರ ಬ್ಯೂಟಿಫುಲ್ ಫ್ಲಾರಲ್ ಬೇಸ್ಡ್ ಅಲ್ಲಿ ಸೆಟಲ್ ಆನಿಯನ್ ಕಲರ್ ಶೇಡ್ ಅಲ್ಲಿ ನೀವು ನೋಡಬಹುದು. ಇದರಲ್ಲಿನೂ ಸೆಟ್ ಟು ಸೆಟ್ ನೀವು ಕಲರ್ ಆಪ್ಷನ್ ಜೊತೆ ಪರ್ಚೇಸ್ ಮಾಡ್ಕೋಬಹುದು. ಪ್ರತಿಯೊಂದು ಸಾರೀಸ್ ನಿಮ್ಗೆ unique stylish collection designs set to set ಕೊಡ್ತಾ ಇದ್ದಾರೆ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್.
Next pattern mustard colour pattern ಅಲ್ಲಿ ಥ್ರೆಡ್ ವರ್ಕ್, ಚಮ್ಕಿ work, pink colour, peach colour combination. ಈ ತರ designer stylish beautiful saree, colour options, colour charts ಪ್ರತಿಯೊಂದರಲ್ಲಿ ನಿಮಗೆ ಸೀಸನ್ ಟು ಸೀಸನ್ ಕೊಡ್ತಾ ಇದ್ದಾರೆ. ಈ ಕಲೆಕ್ಷನ್ಸ್ ಎಲ್ಲ ಇಡೀ ನಿಮ್ಮ ಬಿಸ್ನೆಸ್ ಅಲ್ಲಿ ಬೊಟಿಕ್ ಮಾಡೋರು, ಶೋರೂಮ್ ಇಡೋರು ಒಂದೊಂದ್ ದಿನ ಮ್ಯಾನಿಕ್ವಿನ್ ಅಲ್ಲಿ ಇಡ್ಬಿಟ್ಟು ನೀವು ಸೆಲ್ ಮಾಡ್ಬೋದು. ನೆಕ್ಸ್ಟ್ ಕಲರ್ ಬ್ಯೂಟಿಫುಲ್ ಕವರ್ಡ್ ಈ ತರ ಲೀಫ್ ಪ್ರಿಂಟೆಡ್ ಪ್ಯಾಟರ್ನ್ ಅಲ್ಲಿ zari work, curving navy blue piping designer ಕೊಟ್ಟಿದ್ದಾರೆ. ಆನಿಯನ್ ಪಿಂಕಿಶ್ ಕಲರ್, ಇದರಲ್ಲಿನೂ ಕಲರ್ ಆಪ್ಷನ್ಸ್ ಚಾರ್ಟ್ಸ್ ನಿಮ್ಗೆ ಕೊಡ್ತಾ ಇದ್ದಾರೆ. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಪ್ರತಿಯೊಂದು unique design, stylish collections, Jimmy Choo fabrics, party wear, trending, outgoing, get together, functions, families, ಪ್ರತಿಯೊಬ್ಬರು ಯಂಗ್ಸ್ಟರ್ಸ್ನಿಂದ ದೊಡ್ಡವ್ರವರೆಗೂ ಈ ತರ ಕಲೆಕ್ಷನ್ ಸಿಟೀಸ್ ಜೊತೆ ಇನ್ಕ್ಲೂಡಿಂಗ್ ನಿಮಗೆ ನೋಡ್ಬೋದು. ಮಲ್ಟಿಪಲ್ ಪ್ರಾಫಿಟಬಲ್ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಜೊತೆ. ಸೊ ನೋಡಿದಿರಿಲ್ವಾ ಎಷ್ಟು stylish beautiful varieties of Jimmy Choo fabric varieties ಅಂತ. ನೀವು ಈ ಕಲೆಕ್ಷನ್ಸ್ ನ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. So Kesaria manufacturers designer sarees manufacturing ಮಾಡ್ತಾ ಇದ್ದಾರೆ. 200 ನಿಂದ ನಿಮ್ಗೆ ಹೈಯೆಸ್ಟ್ ಪ್ರೈಸ್ 2000 to 3000. Market ಅಲ್ಲಿ ಈ ಸಾರೀಸ್ 20, 25, 18, 15 ಅಂತ ಸೆಲ್ ಮಾಡೋ ವೆರೈಟೀಸ್. ನಿಮ್ಗೂ ಬೇಕು ಅನ್ನೋರು ಔಟ್ ಆಫ್ ಸ್ಟಾಕ್ ಆಗಕ್ಕೆ ಮುಂಚೆ ಸೆಟ್ ಟು ಸೆಟ್ ಪರ್ಚೇಸ್ ಮಾಡ್ಕೋಬಹುದು. Season to season boutique start ಮಾಡಬೇಕು, 50,000 20,000ದಲ್ಲಿ ಸ್ಟಾರ್ಟ್ ಮಾಡ್ಬೋದು. ಆನ್ಲೈನ್ ಪರ್ಚೇಸ್ ಇರಲಿ, ಬೊಟಿಕ್ ಇರಲಿ, ಶೋರೂಮ್ ಇರಲಿ, ಈ ತರ ಕಲೆಕ್ಷನ್ಸ್ ನ ನಿಮ್ಮ ಶಾಪ್ ಅಲ್ಲಿ ಮ್ಯಾನಿಕ್ವಿನ್ ಅಲ್ಲಿ ಒಂದೊಂದು ಕಲರ್ ಡಿಸ್ಪ್ಲೇ ಚಾರ್ಟ್ ಮಾಡಿಬಿಟ್ಟು ನಿಮ್ಮ ಕಸ್ಟಮರ್ಸ್ ನ ಹ್ಯಾಪಿ ಮಾಡ್ಬೋದು. ಕ್ವಾಲಿಟಿ ಇಶ್ಯೂಸ್ ಇಲ್ಲ. ಇಂಟರ್ನ್ಯಾಷನಲ್ ಅಲ್ಲಿ ಇರೋರ್ಗೆ ಈ ತರ ಸಾರೀಸ್, ಇಂಗ್ಲಿಷ್ ಕಲರ್ಸ್, ಈ Jimmy Choo ಫ್ಯಾಬ್ರಿಕ್ ತುಂಬಾ ಡಿಮ್ಯಾಂಡೆಡ್ ಆಗಿದೆ. ಸೊ ನೀವು ವಿಸಿಟ್ ಮಾಡಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ಈ ತರ ಇನ್ನೂ ಪ್ರತಿಯೊಂದು ಸೆಗ್ಮೆಂಟ್ ಅಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡಿ. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಡಿ. India wise COD available ಇದೆ. International pre advance booking payments ಮಾಡ್ಕೋಬಹುದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ ನ, ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ ಯಾವ ಸಿಟಿನಿಂದ ವಿಡಿಯೋ ನೋಡ್ತಾ ಇದ್ದೀರಂತ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ ಜೊತೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep supporting. ಅದುವರೆಗೂ ಟೇಕ್ ಕೇರ್, ಬಾಯ್.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।